ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ವಜ್ರೇಶ್ವರಿ ತಾನೇ ಮಾಧುರಿನ ಸಾಯಿಸಿದೆ ಅಂತ ಅನ್ಕೋತಾಳೆ. ಅದನ್ನೆಲ್ಲ ದೇವಿ ವಿಡಿಯೋ ಮಾಡ್ಕೋತಾಳೆ. ನಂತರ ಡಾಕ್ಟರ್ ಅಲ್ಲಿಗೆ ಬರ್ತಾರೆ. ಆ ವಜ್ರೇಶ್ವರಿ ಮೇಡಮ್ ಅಂತಾರೆ, ಕೆಲಸ ಆಯಿತು, ಸರಿಯಾದ ಬ್ಲಡ್ ಲಾಸಿಂದ ಪ್ರಾಣ ಹೋಯಿತು ಅಂತ ರಿಪೋರ್ಟ್ ರೆಡಿ ಮಾಡಿ, ಡೀಲ್ ಪ್ರಕಾರ ನಿಮಗೆ ಏನು ಬಂದು ಸೇರಬೇಕು ಅದು ಬಂದು ತಲುಪುತ್ತೆ ಅಂತಾರೆ ವಜ್ರೇಶ್ವರಿ. ಸರಿ ಮೇಡಮ್ ಆಯಿತು ಅಂತ ಡಾಕ್ಟರ್ ಹೋಗ್ತಾರೆ. ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದ ವಜ್ರೇಶ್ವರಿ, ನಾನು ಮಾಧುರಿನ ಸಾಯಿಸಬಾರ್ದಾಗಿತ್ತು, ಮಾಧುರಿನ ಸಾಯಿಸಿ ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ, ದೇವಿ ಹತ್ರ ಸಿಕ್ಕಾಕೊಂಡ್ಬಿಟ್ಟೆ. ಈ ಸತ್ಯ ಏನಾದರೂ ರಚನಾಗೆ ಗೊತ್ತಾದರೆ ಅವಳು ನನ್ನ ಮುಖನೇ ನೋಡೋದಿಲ್ಲ, ಅಸಹ್ಯ ಪಡ್ಕೋತಾಳೆ, ಶಾಶ್ವತವಾಗಿ ನನ್ನಿಂದ ದೂರ ಆಗಿಬಿಡ್ತಾಳೆ, ನಾನು ಜೈಲಿಗೆ ಹೋಗಬೇಕಾಗುತ್ತೆ. ಇಷ್ಟು ವರ್ಷ ನಾನು ಸಮಾಜದಲ್ಲಿ ಗೌರವದಿಂದ ಬದುಕಿ ಕೊನೆಗಾಲದಲ್ಲಿ ಜೈಲಲ್ಲಿ ಕೊಳಿತಾ ಬಿದ್ದಿರಬೇಕಾ ನಾನು? ಛೇ, ನಾನು ಮಾಧುರಿನ ಸಾಯಿಸಬಾರ್ದಾಗಿತ್ತು. ರಚನಾ ನನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಿ ನಾನು ಅವಳ ಕಂಟ್ರೋಲ್ನಲ್ಲಿ ಹೋಗ್ಬಿಟ್ನಲ್ಲ, ಹೇಗೆ ಈ ಮಾಯಾಜಾಲದಿಂದ ತಪ್ಪಿಸ್ಕೊಳ್ಳಿ ಅಂತ ವಜ್ರೇಶ್ವರಿ ಮತ್ತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಈಚೆ ರಚನಾ ಹತ್ರ ಡಾಕ್ಟರ್ ಬರ್ತಾರೆ. ಡಾಕ್ಟರ್, ಪೇಷಂಟ್ ಹೇಗಿದ್ದಾರೆ ಅಂತಾಳೆ ರಚನಾ. ಅವ್ರ ಹೆಸರು ಮಾಧುರಿ ಅಂತ, ನೀವು ಮಾಡಿರೋ ಆಕ್ಸಿಡೆಂಟ್ ಸಿವಿಯರ್ ರೇಂಜಿದ್ದು ಮೇ ರಚನಾ ಮೇಡಮ್, ನಾವೇನೇ ಪ್ರಯತ್ನ ಪಟ್ಟರೂ ಅವರನ್ನು ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಅಯ್ಯೋ ಅಂತ ರಚನಾ ಅಳ್ತಾ ಅಲ್ಲೇ ಕೂತ್ಕೋತಾಳೆ. ನಂತರ ಅಮ್ಮ ಅಂತ ವಜ್ರೇಶ್ವರಿನ ತಪ್ಕೊಂಡು ಅಳ್ತಾಳೆ. ಕೋಪದ ಕೈಗೆ ಬುದ್ಧಿನ ಕೊಟ್ಟೆ, ಯಾವತ್ತೂ ಅಪಾಯನೇ ರಚನಾ. ಒಂದು ಕ್ಷಣ ಈ ಅಮ್ಮನ ಮಾತು ಕೇಳಿ ನಿನ್ನ ಮನೇಲಿ ಉಳ್ಕೊಂಡಿದ್ದಿದ್ರೆ ನೀನು ಕಾರ್ ತಗೊಂಡು ರಸ್ತೆಗೆ ಬರ್ತಾನೂ ಇರಲಿಲ್ಲ, ಈ ಆಕ್ಸಿಡೆಂಟ್ ಆಗ್ತಾನೂ ಇರಲಿಲ್ಲ, ಒಂದು ಪ್ರಾಣ ನಿನ್ನಿಂದ ಹೋಗ್ತಾನೂ ಇರಲಿಲ್ಲ ಅಂತಾರೆ ವಜ್ರೇಶ್ವರಿ. ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮ ಅಂತ ರಚನಾ ಅನ್ಯಾಯ ಅಂತಾಳೆ. ಅನ್ಯಾಯವಾಗಿ ಒಂದು ಹೆಣ್ಮಗಳ ಸಾವಿಗೆ ಕಾರಣ ಆಗಿಬಿಟ್ಲಲ್ಲ ನನ್ನ ಮಗಳು ಅಂತಾರೆ ವಜ್ರೇಶ್ವರಿ. ಅಮ್ಮ, ನಾನು ಈಗಲೇ ಪೊಲೀಸರ ಹತ್ರ ಹೋಗಿ ಈ ಕೇಸ್ ವಿಷಯವಾಗಿ ಸರೆಂಡರ್ ಆಗಿಬಿಡ್ತೀನಮ್ಮ ಅಂತಾಳೆ ರಚನಾ. ಹಾಗೇನಾದರೂ ಮಾಡಿದರೆ ನೀನು ಜೈಲಿಗೆ ಹೋಗ್ತೀಯಾ ಅಂತಾರೆ ವಜ್ರೇಶ್ವರಿ. ಪರವಾಗಿಲ್ಲ, ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಅಂತ ಆಗಲೇಬೇಕು ತಾನೇ ಅಂತಾಳೆ ರಚನಾ. ನೀನು ಜೈಲಿಗೆ ಹೋದರೆ ನಿನಗೆ ಮಾತ್ರ ಶಿಕ್ಷೆ ಆಗಲ್ಲ, ನಮಗೂ ಆಗುತ್ತೆ. ನಿನ್ನ ಕರಿಯರ್ ನಂಬಿಕೊಂಡು ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀನಿ, ಅದು ಸಾಲದಲ್ಲಿ ನಾಳೆ ದಿನ ಅವರೆಲ್ಲ ಬಂದು ನನ್ನ ಮರ್ಯಾದೆ ತೆಗೆದ್ರೆ ನಾನಂತೂ ಬದುಕಿರಲ್ಲ. ನಿನ್ನನ್ನೇ ನಂಬ್ಕೊಂಡಿರೋ ಆರತಿ, ತೇಜ, ಮನೋಹರ್ ಎಲ್ಲರೂ ಬೀದಿಗೆ ಬರ್ತಾರೆ. ಅಷ್ಟೇ ಅಲ್ಲ ರಚನಾ, ಅರ್ಧಂಬರ್ಧ ಶೂಟ್ ಆಗಿರೋ ಸಿನಿಮಾ ನಿಂತೋಗುತ್ತೆ. ಎಷ್ಟು ಜನರು ಪ್ರೊಡ್ಯೂಸರ್, ಫೈನಾನ್ಷಿಯರ್ ತಡೆಯೋಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾರೋ ಗೊತ್ತಿಲ್ಲ. ಒಂದು ಸಾವಿಗೆ ನ್ಯಾಯ ಕೊಡ್ಸೋಕೆ ಹೋಗಿ ಇಷ್ಟೆಲ್ಲ ಜನರ ಸಾವಿಗೆ ಕಾರಣ ಆಗಬೇಕಾ ನೀನು ಅಂತಾರೆ ವಜ್ರೇಶ್ವರಿ. ಅಮ್ಮ, ನೀನು ಹೇಳೋದು ಕೇಳಿದರೆ ನನಗೆ ಭಯ ಆಗ್ತಿದೆ, ನಾನು ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ. ನಾನು ಕಮಿಷ್ನರ್ ಹತ್ರ ಮಾತಾಡಿದ್ದೀನಿ, ನಿನ್ನ ಹೆಸರು ಎಲ್ಲೂ ಹೊರಗಡೆ ಬರದೇ ಇರೋ ಥರ ಅವ್ರು ನೋಡ್ಕೋತಾರೆ, ಏನು ನಡೆದಿಲ್ಲ ಅನ್ನೋ ಥರ ನಾವು ಇಲ್ಲಿಂದ ಹೊರಟೋಗೋಣ. ಅಫ್ಕೋರ್ಸ್ ಮಾಧುರಿ ಸಾವು ನಿನ್ನನ್ನು ಕಾಡ್ತಾ ಇರುತ್ತೆ, ಆದರೆ ನಿನಗೆ ಬೇರೆ ದಾರಿ ಇಲ್ಲ. ಒಂದು ಪ್ರಾಣಕ್ಕೆ ನ್ಯಾಯ ಕೊಡ್ಸೋಕ್ಕೋಗಿ ಹತ್ತು ಪ್ರಾಣ ಹೋಗಬಾರ್ದಲ್ವಾ? ನಿನ್ನಿಂದ ಕಷ್ಟನೂ ಸುಖನೂ ನಿನ್ನ ಜೊತೆ ನಿಲ್ಲೋದು ಈ ಅಮ್ಮನೇ ರಚನಾ. ನನ್ನ ಮಾತು ಕೇಳ್ತಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇತ್ತ ಇವತ್ತು ಅಂತಾರೆ ವಜ್ರೇಶ್ವರಿ. ಇಲ್ಲಮ್ಮ, ನಿನ್ನ ನೆಗ್ಲೆಕ್ಟ್ ಮಾಡಿ ನಾನು ತಪ್ಪು ಮಾಡಿದೆ ಅಂತಾಳೆ ರಚನಾ. ಇನ್ಮೇಲೆ ನಿನ್ನಿಂದ ಈ ತಪ್ಪು ಆಗಬಾರ್ದು, ನನಗೆ ಮಾತು ಕೊಡು, ಈ ಅಮ್ಮ ಹಾಕಿದ ಗೆರೆನ ಯಾವತ್ತೂ ದಾಟಲ್ಲ ಅಂತ, ನನ್ನ ಮಗಳ ಕ್ಷೇಮಕ್ಕೋಸ್ಕರ ಹೇಳ್ತಿದ್ದೀನಿ, ಮಾತು ಕೊಡು ಅಂತ ಕೈ ಮುಂದೆ ಮಾಡ್ತಾರೆ ವಜ್ರೇಶ್ವರಿ. ಅಮ್ಮ ಇನ್ಮೇಲೆ ನನ್ನ ಪ್ರಾಣ ಇರೋವರೆಗೂ ನಿನ್ನ ಮಾತನ್ನು ಯಾವತ್ತಿಗೂ ಮೀರಲ್ಲಮ್ಮ ಅಂತ ಅಮ್ಮನ ಕೈ ಮೇಲೆ ಕೈ ಇಡ್ತಾಳೆ ರಚನಾ. ಬಾ ಅಮ್ಮ ಹೋಗೋಣ ಅಂತ ಹೋಗ್ತಾರೆ ವಜ್ರೇಶ್ವರಿ. ಈಚೆ ಜೀವ ಆಸ್ಪತ್ರೆಯಲ್ಲಿ ಮಾಧುರಿ ಮಲಗಿರೋದನ್ನು ನೋಡ್ತಾ ಮಾಧುರಿ ಮಾಧುರಿ ಮಾತಾಡು ಮಾಧುರಿ ಎದ್ದೇಳು ಮೇಲೆ ಅಂತ ಕೂಗ್ತಾನೆ. ಆಗ ಬಾಲಕೃಷ್ಣನ ಎತ್ಕೊಂಡು ಅಳ್ತಾ ಅವಳು ಸತ್ತೋಗಿದ್ದಾಳೆ ಕಣೋ ಅಂತಾನೆ. ಅವಳು ಸತ್ತಿಲ್ಲ, ನಿದ್ದೆ ಮಾಡ್ತಿದ್ದಾಳೆ, ಅವಳೀಗ ಹೇಳ್ತಾಳೆ, ನಾಟಕ ಮಾಡಬೇಡ, ಎದ್ದೇಳು ಮೇಲೆ ಅಂತ ಜೀವ ಜೋರಾಗಿ ಅಳ್ತಾ, ಬಾಲ ನನ್ನ ಜೀವನನೇ ಮುಗ್ದೋಯ್ತಲ್ಲೋ, ನನ್ನ ಮಾಧುರಿ ನನ್ನ ಬಿಟ್ಟು ಹೊರಟು ಹೋದ್ಲಲ್ಲೋ, ನಾನು ಏನು ಮಾಡಲಿ, ಅವಳಿಲ್ಲದ ಪ್ರಪಂಚದಲ್ಲಿ ನಾನು ಹೇಗೆ ಬದುಕಲಿ, ನನ್ನಿಂದ ಆಗಲ್ಲ ಕಣೋ, ಏನು ಮಾಡಲಿ ಅಂತ ಅಲ್ಲಿರೋ ಚಾಕುನ ತಗೊಂಡು ಕುತ್ತಿಗೆ ಕೊಯ್ಕೊಳ್ಳೋಕ್ಕೆ ನೋಡ್ತಾನೆ ಜೀವ. ಬಿಸಾಕು ಅದನ್ನು ಅಂತ ಬಾಲ ಅದನ್ನು ಬಿಸಾಕ್ತಾನೆ. ನನ್ನ ಮಾಧುರಿನ ಬಿಟ್ಟು ನಾನು ಬದುಕೋಕ್ಕಾಗಲ್ಲ ಮಗ, ಸಾವೇ ನನ್ನ ಇವಳ ಜೊತೆ ಸೇರಿಸೋದು, ಅದಕ್ಕೂ ಮುಂಚೆ ಇವಳನ್ನು ಈ ಗತಿಗೆ ತಂದವರನ್ನು ಕತ್ತರಿಸಿ ನಾಯಿ ನರಿಗೆ ಹಾಕ್ತೀನಿ ಅಂತ ಜೀವ ಅಲ್ಲಿಂದ ಬರುವಾಗ ಏ ಜೀವ ನಿಂತ್ಕೊ ಅಂತ ಬಾಲ ಕೂಗ್ತಾನೆ. ಜೀವ ನಿಂತ್ಕೋತಾನೆ. ಆಗ ಮಗು ಆಗಿದ್ದ ಕೃಷ್ಣನ ಅವನ ಕಾಲು ಮುಂದೆ ಮಲಗಿಸಿ, ಮಾಧುರಿ ಪ್ರತಿರೂಪ ಕಣೋ ಇವಳು, ಅವಳಂತೂ ಇಲ್ಲ, ನೀನು ಸೇಡು ಆತ್ಮಹತ್ಯೆ ಅಂತ ಹೋದರೆ ಇವಳನ್ಯಾರೋ ನೋಡ್ಕೋತಾರೆ, ಅಮ್ಮನ ಕಳ್ಕೊಂಡಿರೋ ಮಗುಗೆ ಅಪ್ಪನೂ ಇಲ್ದಂಗೆ ಮಾಡ್ತೀಯೇನೋ, ನಿನ್ನನ್ನೇ ನಂಬ್ಕೊಂಡು ಭೂಮಿಗೆ ಬಂದಿದ್ದಾಳೆ ಕಣೋ ಈ ಪುಟ್ಟ ದೇವತೆ, ಮಾಧುರಿ ಆತ್ಮಕ್ಕೆ ಸ್ವಲ್ಪನಾದರೂ ಶಾಂತಿ ಸಿಗಬೇಕು, ಈ ಕೃಷ್ಣನಿಗೆ ನೀನೇ ಅಪ್ಪ ಅಮ್ಮ ಎರಡೂ ಆಗಬೇಕು, ಈ ಮಗು ಬಗ್ಗೆ ಅವಳು ಕಟ್ಟಿರೋ ಕನಸೆಲ್ಲ ನೀನು ಅವಳ ಸ್ಥಾನದಲ್ಲಿ ನಿಂತು ಸರಿ ಮಾಡಿಸಬೇಕು, ಅದೇ ಮಾಧುರಿ ಮೇಲಿರೋ ಪ್ರೀತಿಗೆ ನೀನು ಕೊಡೋ ಗೌರವ ಅಂತಾನೆ ಬಾಲ. ಆಗ ಜೀವ ಮಗುನ ಎತ್ಕೊಂಡು ಕೃಷ್ಣ ಅಂತ ತಬ್ಕೊಂಡು ಅಳ್ತಾನೆ. ಮಗ, ನಾವು ಇದೇ ಊರಲ್ಲಿದ್ದರೆ ಮಾಧುರಿ ನೆನಪು ಕಾಡ್ತಾನೆ ಇರುತ್ತೆ, ಅವಳ ಕಾರ್ಯ ಎಲ್ಲ ಮುಗಿದ ಮೇಲೆ ದೂರ ಎಲ್ಲಾದರೂ ಹೋಗಿಬಿಡೋಣ ಕಣೋ ಅಂತಾನೆ ಬಾಲ. ಈಗ ಜೀವ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ಆಮೇಲೆ ನಾವು ಈ ಊರನ್ನೇ ಬಿಟ್ಟು ಹೋದ್ವಿ ರಚನಾ, ಕೃಷ್ಣನಿಗೋಸ್ಕರ ಹೊಸ ಬದುಕನ್ನು ಕಟ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಮಾವ ಜನಾರ್ದನ್ ಕಸ್ಟಡಿ ಕೇಸ್ ಹಾಕಿ ವಿಧಿ ಇಲ್ಲದೆ ನಾವು ಮತ್ತೆ ಬೆಂಗಳೂರಿಗೆ ಬರೋ ಹಾಗಾಯಿತು. ಅಲ್ಲಿಂದ ಬದುಕು ನಮ್ಮನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಈಗಲೂ ನಮಗೆ ಬೇಜಾರಾಗೋ ಸಂಗತಿ ಏನು ಗೊತ್ತಾ ರಚನಾ, ಮಾಧುರಿ ಆಕ್ಸಿಡೆಂಟ್ ಆದ ದಿನ ಯಾರಾದರೂ ಒಬ್ಬರು ರಕ್ತ ಕೊಟ್ಟು ನನ್ನ ಮಾಧುರಿನ ಕಾಪಾಡಬೇಕಿತ್ತು ಅಂತ. ಏನು ಮಾಡೋದು, ವಿಧಿ ಹಾಗೆ ಬರೆದಿದೆ ಅಂತಾನೆ ಜೀವ. ಜೀವ, ಮಾಧುರಿಗೆ ಆಕ್ಸಿಡೆಂಟ್ ಹೇಗಾಯಿತು ಅಂತ ಏನಾದರೂ ಗೊತ್ತಾಯ್ತಾ ನಿಮಗೆ? ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರನ್ನ ಪರ್ಸನಲ್ಲಾಗಿ ಮೀಟ್ ಮಾಡಿ ಮಾತಾಡಿದೆ, ಯಾರೂ ಬಾಯಿ ಬಿಡಲಿಲ್ಲ. ಖಂಡಿತ ಇದ್ರ ಹಿಂದೆ ಯಾರೋ ದೊಡ್ಡವರಿದ್ದಾರೆ, ಹಣ ಕೊಟ್ಟು ಮ್ಯಾನೇಜ್ ಮಾಡಿದ್ದಾರೆ, ಇಲ್ಲ ಅಂದಿದ್ರೆ ಒಂದು ಆಕ್ಸಿಡೆಂಟ್ನ ಹೇಗೆ ಕವರ್ ಮಾಡೋಕ್ಕೆ ಸಾಧ್ಯ ಅಂತಾನೆ ಜೀವ. ಜೀವ, ಒಂದು ವೇಳೆ ಮಾಧುರಿ ಸಾವಿಗೆ ಕಾರಣ ಯಾರು ಅನ್ನೋದು ನಿಮಗೆ ಗೊತ್ತಾದರೆ ಅಂತ ರಚನಾ ಅಂದಾಗ ಕಂಡು ತುಂಡಾಗಿ ಕತ್ತರಿಸಾಕ್ಬಿಡ್ತೀನಿ ಅಂತಾನೆ ಜೀವ. ಈಚೆ ರಾಣ ಸಿಗರೇಟ್ ಸೇದ್ತಾ ನನ್ನಿಂದಾನೇ ಮಾಧುರಿಗೆ ಆಕ್ಸಿಡೆಂಟ್ ಆಗಿರೋದು, ನನ್ನಿಂದಾನೇ ಆ ಮಾಧುರಿ ಸತ್ತಿರೋದು ಅನ್ನೋ ಸತ್ಯ ಯಾವತ್ತಿಗೂ ಯಾರಿಗೂ ಗೊತ್ತಾಗಬಾರ್ದು. ಅಕಸ್ಮಾತ್ ಯಾರಾದರೂ ಕಷ್ಟಪಟ್ಟು ತಿಳ್ಕೊಂಡ್ರೆ ಅವರನ್ನು ಮುಗಿಸ್ಬಿಡ್ತೀನಿ ಅಂತಾನೆ. ಈಚೆ ದೇವಿ, ಜಗದೀಶ್ ಚಂದ್ರ ಫ್ಯಾಮಿಲಿಗೆ ನಾನು ಬರೆಯೋ ರಕ್ತ ಸಿಕ್ತ ಇತಿಹಾಸದಲ್ಲಿ ಮೊದಲನೇ ಬಲಿ ಆಗಿದೆ ಮಾಧುರಿ. ನಾನು ಎರಡು ತಲೆ ಹಾವು ಅಂತ ಮೊದಲು ಕಂಡು ಹಿಡ್ದಿದ್ದೆ ಅವಳು. ಬೈ ಚಾನ್ಸ್ ಮಾಧುರಿ ಏನಾದರೂ ನನ್ನ ಬಗ್ಗೆ ಜಗದೀಶ್ ಚಂದ್ರಂಗೋ ಸಂಜೀವಂಗೋ ಹೇಳಿಬಿಟ್ಟಿದ್ದಿದ್ರೆ ಅವ್ರು ನನ್ನ ಇಷ್ಟೊತ್ತಿಗೆ ಸಾಯಿಸ್ಬಿಟ್ಟಿರೋರು. ಏಡಿಯಟ್ ಮಾಧುರಿ ಹೇಳಲೇ ಇಲ್ಲ, ನನ್ನನ್ನೇ ಗೆಲ್ತೀನಿ ಅಂತ ಸವಾಲು ಹಾಕಿದ್ಲು. ನಾನು ಅವಳನ್ನು ಸಾಯಿಸಿ ಸಮಾಧಿ ಮಾಡಿಬಿಟ್ಟೆ. ಮಾಧುರಿ ಚಾಪ್ಟರ್ ಕ್ಲೋಸ್. ಬ್ಯಾಲೆನ್ಸ್ ಉಳಿದಿರೋದು ಪದ್ಮಜ, ಸಂಜೀವ, ರಾಣ, ಅಡ್ಡ ಬಂದರೆ ರಚನಾ ಅಂತಾಳೆ. ಈಚೆ ರಚನಾ, ಜೀವ ತನ್ನ ಬಗ್ಗೆ ಎಲ್ಲ ಹೇಳ್ಕೊಂಡ್ಮೇಲೂ ನಾನು ಮಾಧುರಿ ಸಾವನ್ನು ಮುಚ್ಚಿಟ್ಟರೆ ನಾನು ಮೋಸಗಾರ್ತಿ ಆಗಿಬಿಡ್ತೀನಿ, ಇಲ್ಲ ಈಗಲೇ ಜೀವಾಗೆ ಹೇಳಿಬಿಡ್ತೀನಿ ಮಾಧುರಿಗೆ ಆಕ್ಸಿಡೆಂಟ್ ಮಾಡಿದ್ದು ನಾನೇ, ಅವ್ರ ಸಾವಿಗೆ ನಾನೇ ಕಾರಣ ಅಂತ ಹೇಳಿಬಿಡ್ತೀನಿ ಅಂತ ಯೋಚನೆ ಮಾಡಿ ಜೀವನ ಮುಂದೆ ನಿಂತ್ಕೊಂಡು, ಜೀವ ಮಾಧುರಿಗೆ ಆಕ್ಸಿಡೆಂಟ್ ಮಾಡಿದ್ದು ಅದು ಮಾಧುರಿಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ರಚನಾ ಹೇಳುವಾಗ ಜೀವಾಗೆ ಬಾಲ ಕಾಲ್ ಮಾಡ್ತಾನೆ. ಹೇಳು ಬಾಲ ಅಂತಾನೆ ಜೀವ. ಎಲ್ಲಿದ್ದೀರಾ ಅಂತಾನೆ ಬಾಲ. ಆಚೆ ಬಂದಿದ್ವಿ ಅಂತಾನೆ ಜೀವ. ಅಯ್ಯೋ ನೀವು ಕಾಣ್ತಿಲ್ಲ ಅಂತ ಕೃಷ್ಣ ಅಳ್ತಿದ್ದಾಳೆ, ಒಂದು ನಿಮಿಷ ಕೊಡ್ತೀನಿ ಮಾತಾಡು ಅಂತಾನೆ ಬಾಲ. ಬೇಬಿ ಅಂತ ಅಳ್ತಾಳೆ ಕೃಷ್ಣ. ಬೇಬಿ ಯಾಕಿಷ್ಟೊಂದು ಅಳ್ತಿದ್ಯಾ? ನಾನು ಅಮ್ಮ ಒಂದು ಚೇಂಜ್ ಓವರ್ಗೆ ಅಂತ ಆಚೆ ಬಂದಿದ್ದೀವಿ ಅಷ್ಟೇ ಅಂತಾನೆ ಜೀವ. ನನಗಿಲ್ಲಿ ಭಯ ಆಗ್ತಿದೆ ಬೇಬಿ, ನೀನು ಅಮ್ಮ ತಕ್ಷಣ ಮನೆಗೆ ಬನ್ನಿ ಅಂತ ಅಳ್ತಾಳೆ ಕೃಷ್ಣ. ಯಾಕೆ ಭಯ, ಬಾಲಮಾಮ ನಿನ್ನ ಜೊತೆಗಿದ್ದಾರೆ ತಾನೆ ಅಂತಾನೆ ಜೀವ. ನೀವು ಬನ್ನಿ ಬೇಬಿ ಅಂತಾಳೆ ಕೃಷ್ಣ. ಸರಿ ಕಂದ ಅಳಬೇಡ, ನಾವು ಈಗಲೇ ಬರ್ತೀವಿ ಅಂತ ಕಾಲ್ ಕಟ್ ಮಾಡಿ ರಚ್ಚು ಬನ್ನಿ ಹೋಗೋಣ ಅಂತಾನೆ ಜೀವ. ಜೀವ ನಿನಗೊಂದು ವಿಷಯ ಹೇಳಬೇಕು ಅಂತಾಳೆ ರಚನಾ. ಕೃಷ್ಣ ತುಂಬ ಅಳ್ತಿದ್ದಾಳೆ, ಬಾಲಂಗ್ ಹೇಳಿದರೂ ಕೇಳ್ತಿಲ್ಲ, ಹೋಗಬೇಕು, ಏನು ಹೇಳೋದಿದ್ರು ಅಲ್ಲೇ ಹೇಳಿವೆಂತೆ, ಬೇಗ ಬಾ ಅಂತ ಜೀವ ಹೋಗ್ತಾನೆ. ಆಗ ರಚನಾ ನಾನು ಮಾಧುರಿ ವಿಷಯ ಜೀವಂಗೆ ಹೇಳಬೇಕು ಅನ್ನುವಾಗ ಯಾವುದಾದ್ರೂ ನೆಪದಲ್ಲಿ ಕೃಷ್ಣ ಬಂದು ತಡೀತಿದ್ದಾಳೆ. ಅಲ್ಲಿಗೆ ಸತ್ಯ ಹೇಳೋದು ಬೇಡ ಅಂತ ಮಾಧುರಿ ತಡೀತಾ ಇದ್ದಾರಾ ಅಂತ ರಚನಾ ಯೋಚನೆ ಮಾಡುವಾಗ ಜೀವ ಮತ್ತೆ ಕರೀತಾನೆ, ಬಂದೆ ಅಂತ ರಚನಾ ಹೋಗ್ತಾಳೆ. ಈಚೆ ಬಾಲ ಕೃಷ್ಣ ಅಳಬೇಡ, ಅವ್ರು ಈಗ ಬರ್ತಾರೆ ಅಂತಾನೆ. ಕೃಷ್ಣ ಅಂತ ರಚನಾ ಕೃಷ್ಣನ ಒಪ್ಕೋತಾಳೆ. ಅಮ್ಮ ಅಂತ ಅಳ್ತಾಳೆ ಕೃಷ್ಣ. ಯಾಕೆ ಅಳ್ತಿದ್ಯಾ ಅಂತ ಅಂತಾನೆ ಜೀವ. ಗೊತ್ತಿಲ್ಲ ಕಣೋ ಅಳ್ತಾನೆ ಇದ್ದಾಳೆ ಅಂತಾನೆ ಬಾಲ. ಕಂದಮ್ಮ ಏನಾಯಿತು, ಯಾಕೆ ಹೀಗೆ ಅಳ್ತಿದ್ಯಾ ಅಂತಾಳೆ ರಚನಾ. ಅಜ್ಜಿ ನಿನಗೆ ಹೊಡೆದು ಬಿಟ್ರಲ್ಲಮ್ಮ, ಅಜ್ಜಿ ಪೂಜೆಗೆ ಬರಲಿ ಅಂತ ತಾನೇ ನೀನು ಆಸೆ ಪಟ್ಟಿದ್ದು, ಅದು ಯಾಕೆ ಅವ್ರು ಕೋಪ ಮಾಡ್ಕೋಬೇಕು, ಹೊಡಿಬೇಕು ಅಂತ ತಪ್ಪು ನೀನೇನು ಮಾಡಿಲ್ವಲ್ಲಮ್ಮ ಅಂತಾಳೆ ಕೃಷ್ಣ. ನಂತರ ಕೃಷ್ಣನ ಹತ್ರ ಗೊಂಬೆ ಬಂದು ನನ್ನ ಫ್ರೆಂಡು ಬಾ ಕೃಷ್ಣ ಬಾ, ನಾವು ಹೋಗಿ ಆಟ ಆಡೋಣ ಅಂತ ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದು ಕಾರ್ ಹತ್ರ ಬಂದು ಕಾರಲ್ಲಿ ಕೂರಿಸಿ ಕಾರ್ನ ಗ್ಲಾಸನ್ನೆಲ್ಲ ಕ್ಲೋಸ್ ಮಾಡಿಸುತ್ತೆ. ಆಗ ಕೃಷ್ಣಂಗೆ ಭಯ ಆಗುತ್ತೆ, ಗಟ್ಟಿಯಾಗಿ ಕೂಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.